ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಮುಖಂಡರ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಈಗಾಗಲೇ ಮಾನ್ಯ ರಘುಪತಿ ರೆಡ್ಡಿ ಅವರು ಹೇಳಿದ್ದಾರೆ, ನಾನು ಇನ್ನೇನು ಹೆಚ್ಚಿಗೆ ಹೋಗೋಂಗಿಲ್ಲ. ಕಾರಣ ಏನು ಅಂದ್ರೆ ನನಗೆ 1 ಗಂಟೆಗೆ ಬೇರೆ ಒಂದು ಕಾರ್ಯಕ್ರಮ ನನಗಿದೆ, ಹೋಗ್ಬೇಕು. ಆದರೆ ಹರೀಶು ಮತ್ತು ಶಾಸಕರ ಒತ್ತಾಯದಿಂದ ಇವತ್ತು ಇಲ್ಲಿ ಬರಬೇಕಾಗಿತ್ತು, ಬಂದಿದ್ದೇನೆ. ಇವತ್ತು ನಮ್ಮ ಇದರಲ್ಲಿ ಒಂದು ಋಣ ತೀರಿಸ್ಕೋಬೇಕು ಅಂತ ಒಂದಿದೆ. ಆ ಋಣ ಯಾವ ರೀತಿ ತೀರಿಸ್ಕೋಬೇಕು, ನೀವೆಲ್ಲ ಒಂದು ಆಶೀರ್ವಾದ ಮಾಡಿದ್ದೀರಿ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರಿಗೆ. ಆ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ನೀವೇನು ಆಶೀರ್ವಾದ ಮಾಡಿದ್ರಿ, ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರದಂತೆ, ಕಳಂಕ ಬರದಂತೆ ಅವರು ಇಡೀ ಜನರ ಮಧ್ಯದಲ್ಲಿ ಇದ್ದಾರೆ. ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಬಹಳಷ್ಟು ಅಡಚಣೆಯೂ ಇದೆ. ದುರಾದೃಷ್ಟ ನಮ್ಮ ಸರ್ಕಾರ ಇಲ್ಲ. ನಾನು ರಾಜಕೀಯ ಮಾತನಾಡಕ್ಕೆ ಹೋಗಲ್ಲ ಇಲ್ಲಿ, ಆದ್ರೆ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತನಾಡ್ತೇನೆ. ಈ ಜನರ ಸರ್ಕಾರ ಬಂದಾಗ ಅಥವಾ ಎಲೆಕ್ಷನ್ ಆಗೋವರೆಗೂ ರಾಜಕೀಯ ಮಾಡೋಣ, ರಾಜಕೀಯ ಎಲೆಕ್ಷನ್ ಆದ ನಂತರ ಅಭಿವೃದ್ಧಿ ಬಗ್ಗೆ ಬಂದಾಗ ಅಥವಾ JDS ಆಗಲಿ, BJP ಆಗಲಿ, Congress ಆಗಲಿ ಒಂದೇ ರೀತಿಯಲ್ಲಿ ಮಾಡಬೇಕು. ಇವತ್ತು ಮನೆಯಲ್ಲಿ 3 ಜನ ಮಕ್ಕಳಿದ್ದಾಗ ತಾಯಿ ಯಾವತ್ತೂ ಬೇರೆ ಬೇರೆ ರೀತಿ ನೋಡಲ್ಲ, ಎಲ್ಲರನ್ನೂ ನೋಡ್ತಾರೆ. ಅದು ನಮ್ಮ ಧರ್ಮ ಇರ್ತಕ್ಕಂಥದ್ದು. ಆದರೆ ಈಗ ಬಂದಿರತಕ್ಕಂಥ ಮಹಾನುಭಾವರು ಸರ್ಕಾರ ಅವ್ರಿಗೆ ಕುರ್ಚಿಗೆ ಕಿತ್ತಾಟ ಮಾಡಿಕೊಂಡು ಇಡೀ ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ. ಅವರ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕ ಅವರ ಶಾಸಕರಿಗೆ 50 ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡ್ತಾರೆ. ನಮ್ಮ ಅಪೋಸಿಷನ್ BJP ಅವರಾಗ್ಬೋದು ಅಥವಾ JDS ಅವರಾಗ್ಬೋದು, ಅವರ ಶಾಸಕರಿಗೆ ಏನೂ ರಿಲೀಸ್ ಮಾಡಿಲ್ಲ, ಏನೂ ಇಲ್ಲ. ಒಬ್ಬ ಮಗುಗೆ ಚೆನ್ನಾಗಿ ಮೃಷ್ಟಾನ್ನ ತಿನ್ನಿಸಿ ಕನಿಷ್ಠ ಪಕ್ಷ ಗಂಜಿನೂ ಕೊಡ್ತಾ ಇದ್ರೆ ಒಂದು ಮಗುಗೆ ತಾಯಿ, ಆ ತಾಯಿ ಯಾವ ತಾಯಿ ಅಂತ ನಾವು ಕರಿಬೇಕು, ಇದು ಯಾವ ಚೀಫ್ ಮಿನಿಸ್ಟರ್ ಅಂತ ನಾವು ಕರಿಬೇಕಾಗ್ತದೆ. ಆದ್ರೂ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರು ಅಸೆಂಬ್ಲಿಯಲ್ಲೇ ಗಲಾಟೆ ಮಾಡಿ ಬಹುಶಃ ಎಲ್ಲ ಅಪೋಸಿಷನ್ ಪಾರ್ಟಿಗಿಂತ ಹೆಚ್ಚಿನ ಒಂದು ಅನುದಾನವನ್ನ ತೆಗೆದುಕೊಂಡ್ ಬಂದಿರೋದು ಅಂತ ಹೇಳಿದ್ರೆ ಆ ಕೀರ್ತಿಯನ್ನು ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಹೋಗ್ಬೇಕು.
ಅವ್ರು ನಾನು ಬೇರೆ ಇದೊಂದು ಮೊನ್ನೆ ಜಗದೀಶ್ ಅವರು ಒಂದು ನಾಚಹಳ್ಳಿಯಲ್ಲಿ ಒಂದು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ವಾಲ್ಮೀಕಿ ಜಯಂತಿ ಆಯೋಜನೆ ಮಾಡಿದ್ರು. ಅದರಲ್ಲಿ ಹೇಳಿದೆ, ಅವರು ಸಮೃದ್ಧಿ ಮಂಜುನಾಥ್ ಅಲ್ಲ, ಬೇರೆ ನಾಮಕರಣ ಮಾಡೋಣ, ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಂಜುನಾಥ್ ಅಂತೇಳಿ ಮಾತನಾಡೋಣ ಅಂತ ಹೇಳಿದೆ.
ಸಮೃದ್ಧಿ ಮಂಜಣ್ಣಗೆ.
ಅದೇ ರೀತಿಯಾಗಿ ಅವರು ಜನರ ಮಧ್ಯದಲ್ಲಿದ್ದಾರೆ, ಸಾಮಾನ್ಯ ಜನಕ್ಕೆ ಎಟ್ಕಂತ ಜನ, ಯಾವ ಕೆಲಸ ಅವರಿಗೆ ನಿರ್ದಿಷ್ಟವಾಗಿ ಹೇಳ್ತಾರೆ, ಎಲ್ಲರನ್ನೂ ಒಂದು ಒಟ್ಟಾಗಿ ತಿಳ್ಕೊಂಡು ಜಾತಿ ಭೇದ ಇಲ್ಲದೆ ಇವತ್ತೇನ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಇವತ್ತು ನಮ್ಮ ಯಾರು SC ST ಬಂಧುಗಳು ಈ ವೇಳೆಗೆ ಬೀದಿಗಿಳಿಬೇಕಾಗಿತ್ತು. ಅವರಿಗೆ ಬಂದಿರತಕ್ಕಂತ ಒಂದು ಅನುದಾನವನ್ನ ಸರ್ಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದೆ ಆ ಅನುದಾನವನ್ನ ಬೇರೆ ರೀತಿಗೆ ಖರ್ಚು ಮಾಡಲಿಕ್ಕೆ ಹೋಗಿದ್ದಾರೆ. ಯಾರಿಗೆ ಎಲ್ಲಿ ನೀವು ಅಂಬೇಡ್ಕರ್ ಅಂತೇಳಿ ಅಂಬೇಡ್ಕರ್ ಅನ್ನ ಹೇಳ್ತೀರಿ, ಬಾಯಲ್ಲಿ ಮಾತ್ರ ಹೇಳ್ತಾರೆ, ಆದ್ರೆ ಅಂಬೇಡ್ಕರ್ ಇರ್ತಕ್ಕಂಥ ನೀತಿಯನ್ನ ನೀವು ಅನುಸರಿಸ್ತಾ ಇದ್ದೀರಾ? ಯಾಕೆ ನಿಮಗೆ SC ST ಕೊಟ್ಟಿರ್ತಕ್ಕಂಥ ಅನುದಾನವನ್ನ ಬೇರೆ ನೀವು ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಬೇರೆಯವ್ರಿಗೆ ಯಾಕೆ ಅನುದಾನವನ್ನ ಅದನ್ನು ಡೈವರ್ಟ್ ಮಾಡ್ತೀರಿ? ಆದ್ರೆ ನಮ್ಮ SC ST ಆಗಿರ್ತಕ್ಕಂಥ ಯಾರು ಮಂತ್ರಿಗಳಿದ್ದಾರೆ, ಯಾರು MLAಗಳಿದ್ದಾರೆ, ಅದ್ರ ಬಗ್ಗೆ ಕೇಳಲಿಕ್ಕೆ ಧೈರ್ಯ ಇಲ್ಲ. ಸಿದ್ದರಾಮಯ್ಯನ ಕೇಳಲಿಕ್ಕೆ ಧೈರ್ಯ ಇಲ್ಲ. ಎಲ್ಲಿ ನಮ್ಮ ಕುರ್ಚಿ ಹೋಗ್ಬಿಡ್ತದೋ ಅಂತೇಳಿ ಇವತ್ತು ನಿಮ್ಮನ್ನ ಬಲಿ ಕೊಡ್ತಾ ಇದ್ದಾರೆ ನಿಮ್ಮ ಶಾಸಕರು ಮತ್ತು ಮಂತ್ರಿಗಳು. ಅದನ್ನು ಗಮನದಲ್ಲಿ ಇಟ್ಕೋಬೇಕು. ಇವತ್ತು ಬಂಧುಗಳೇ, ಹೆಚ್ಚಾಗಿ ನಾನು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ ಅವರು. ಇಡೀ ತಾಲೂಕಿನಲ್ಲಿ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇದೆ ನಾನು ಹೇಳ್ತಾ ಇದ್ದೆ, ನೀನು ದುಬೈಯಿಂದ ಹಿಡಿದು ಎಲ್ಲರಿಗೂ ಮಾಡಪ್ಪ, ನಮ್ಮೂರಿಗೆ ಏನು ನೀನು ಮಾಡಬೇಡ ಅಂತೇಳಿ. ಇಲ್ಲ ನೋ, ನಿಮ್ಮೂರಿಗೆ ಮಾಡೋದು ಬೇಡ, ಬೇರೆ ಊರಿಗೆಲ್ಲ ಮಾಡ, ಆಮೇಲೆ ನಾನು ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಅವ್ರಿಗೆ ನಾನು ನಿಮ್ಮ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತೇನೆ. ಇದೇ ರೀತಿ ಅವರು ಕಾರ್ಯೋನ್ಮುಖರಾಗಲಿ, ನಮ್ಮ MULBAGAL ತಾಲೂಕು ಜನದ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಆ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮುಂದುವರಿಸಿ. ಯಾವತ್ತು ಇವತ್ತು ಎಂ ವಿ ಕೃಷ್ಣಪ್ಪನವ್ರನ್ನ ತಿಳ್ಕೊಳ್ತೀವಿ, ಇವತ್ತು ಪಿ ಚೆನ್ನೈನವ್ರನ್ನ ತಿಳ್ಕೊಳ್ತೀವಿ, ಎಂ ವಿ ಕೃಷ್ಣಪ್ಪನವ್ರು ಮಾಡಿರ್ತಕ್ಕಂಥ ಹೈನುಗಾರಿಕೆ ಬಗ್ಗೆ ಇವತ್ತು ತಿಳ್ಕೊಳ್ತೀವಿ, ಪಿ ಚೆನ್ನೈನವ್ರು ಮಾಡಿರೋದ್ ಬಗ್ಗೆ ಇವತ್ತು ತಿಳ್ಕೊಳ್ತೀವಿ. ಆದ್ರಿಂದ ಮುಂದಕ್ಕೂ ನೀವು ಅಧಿಕಾರದಲ್ಲಿರ್ಲಿ, ಅಧಿಕಾರದಲ್ಲಿ ಇಲ್ಲದೆ ಹೋಗಲಿ, ನಿಮ್ಮನ್ನ ನೆನೆಸ್ಕೊಳ್ತಕ್ಕ ಒಂದು ಕೆಲಸವನ್ನ ಮಾಡಿ ಹೋಗಿ ಅಂತೇಳಿ ಒಂದು ಕಿವಿ ಮಾತನ್ನ ಹೇಳಿ, ಇವತ್ತು ಹರೀಶ್ ಅವರ ನೇತೃತ್ವ ಮತ್ತು ಇಲ್ಲೆಲ್ಲ ನಮ್ಮ ಪಂಚಾಯತ್ ಅವರ ನೇತೃತ್ವದಲ್ಲಿ ನೀವು ಆ ಕೆಲಸವನ್ನ ಮಾಡಬೇಕು. ಇವತ್ತು ನಿಮ್ಗೆ PDO, ಒಳ್ಳೆ PDO ಬಂದಿದ್ದಾರೆ, ಶ್ರೀಮತಿ ಜಯಲಕ್ಷ್ಮಮ್ಮನವರು. ಅವ್ರ ಹತ್ರ ಜಗಳ ಆಡದೆ ನಿಮ್ಮ ಕೆಲಸಗಳೇನೇನಿದೆಯೋ ಆ ಕೆಲಸಗಳನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ, ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.